ಪ್ರಜಾಪ್ರಭುತ್ವದ ದೇಗುಲ ಮತ್ತು ಸಂವಿಧಾನವನ್ನು ಗೌರವಿಸುವ ದೇಗುಲ ವಿಧಾನಸೌಧದಲ್ಲಿ ನಿನ್ನೆ ಮಂತ್ರಿಗಳಾದ ಪ್ರಿಯಾಂಕಾ ಖರ್ಗೆಯವರು ಮಾತನಾಡುತ್ತಾ 150 ಕೋಟಿ ರೂಗಳನ್ನು ಅನ್ವರ್ ಮಾಣಿಪ್ಪಾಡಿಗೆ ಆಮಿಷ ಒಡ್ಡಿದ್ದಾರೆ ಎಂದು ಪ್ರಿಯಾಂಕಾ ಖರ್ಗೆಯವರು ಸುಳ್ಳು ಆರೋಪ ಮಾಡಿದ್ದಾರೆ ಎಂದು ಬಿಜೆಪಿ ರಾಜ್ಯ ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಎಚ್.ಸಿ. ಕಲ್ಮರುಡಪ್ಪ ಆರೋಪಿಸಿದ್ದಾರೆ.
ಕರ್ನಾಟಕದಲ್ಲಿ ಅನ್ವರ್ ಮಾಣಿಪ್ಪಾಡಿ ಅವರು ವಕ್ಫ್ ಆಸ್ತಿಯನ್ನ ಯಾವ ರೀತಿಯಾಗಿ ವಕ್ಫ್ ಹೆಸರಲ್ಲಿ ಬೇರೆ ಬೇರೆಯವರು ಆ ಆಸ್ತಿಯನ್ನ ಕಬಳಿಸಿದ್ದಾರೆ ಅಂತಕ್ಕಂಥ ವಿಸ್ತೃತವಾದಂಥ ವರದಿಯನ್ನ ಅವರು ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಮಾಡಿರ್ತಾರೆ. ಆ ಆರೋಪ, ಆ ವರದಿಯನ್ನ ಸುಮ್ಮನಿರಿಸಲಿಕ್ಕೆ 150 ಕೋಟಿ ರೂಪಾಯಿಗಳ ಆಮಿಷ ಒಡ್ಡಿದ್ದಾರೆ ಅಂತಕ್ಕಂಥ ಸುಳ್ಳು ಆರೋಪನ ಮಾಡಿದ್ದಾರೆ. ಯಾತಕ್ಕಾಗಿ ಅವರು 150 ಕೋಟಿ ರೂಪಾಯಿಗಳನ್ನ ಆಮಿಷ ಒಡ್ತಾರೆ? ಅದರಲ್ಲಿ ಅವ್ರ ಪಾತ್ರ ಏನಿದೆ? ವಿಜಯೇಂದ್ರ ಅವರ ಪಾತ್ರ ಏನಿದೆ? ಅವರೇನಾದ್ರೂ ಕಬಳಿಸಿದಾರ? ಆ ರೀತಿ ಏನಾದ್ರೂ ನಿಮ್ಮ ಹತ್ರ ಮಾಹಿತಿ ಇದೆಯಾ? ಅಥವಾ ಅವರಲ್ಲಿ ಇನ್ವಾಲ್ವ್ಮೆಂಟ್ ಏನಿದೆ ಅಂತಕ್ಕಂಥದ್ದನ್ನ ಇವತ್ತು ಜನಸಾಮಾನ್ಯ ಕೇಳ್ತೀನಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಿಜವಾಗಿಯೂ ಸಾಕ್ಷ್ಯಾಧಾರಗಳಿದ್ದರೆ, ಅದರ ಬಗ್ಗೆ ಖಚಿತ ಮಾಹಿತಿ ಇದ್ದರೆ ನೀವು ಮತ್ತು ಮುಖ್ಯಮಂತ್ರಿಗಳು ಸೇರಿ ಹಗರಣವನ್ನು ಸಿಬಿಐ ತನಿಖೆಗೆ ಒಪ್ಪಿಸಬೇಕು. ಅದನ್ನು ಬಿಟ್ಟು ಈ ರೀತಿ ಸುಳ್ಳು ಆರೋಪ ಮಾಡುವುದನ್ನು ನಿಲ್ಲಿಸಿ ಎಂದರು.
ನಾನು ಮುಖ್ಯಮಂತ್ರಿಗಳಿಗೆ, ನೀವು ಕರ್ನಾಟಕದ ಜನ ನಿಮ್ಮನ್ನ ನೋಡ್ತಾ ಇದ್ದಂತ ದೃಷ್ಟಿ ಬೇರೆನೇ ಇತ್ತು ಈ ಸಾರಿ ಮುಖ್ಯಮಂತ್ರಿ ಆಗೋದಕ್ಕಿಂತ ಮುಂಚೆ. ಆದ್ರೆ ಈ ಸಾರಿ ಮುಖ್ಯಮಂತ್ರಿ ಆದ್ಮೇಲೆ ನೀವೊಬ್ಬರು ಭ್ರಷ್ಟ ಮುಖ್ಯಮಂತ್ರಿಯಾಗಿ, ಒಬ್ಬ ಪುಕ್ಕಲು ಮುಖ್ಯಮಂತ್ರಿಯಾಗಿ ಕರ್ನಾಟಕದ ಜನಕ್ಕೆ ಕಾಣ್ತಾ ಇದ್ದೀರಿ. ಯಾಕೆ ಈ ರೀತಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ನಿಮಗೇನಾದ್ರೂ, ಏಕೆಂತಂದ್ರೆ ನೀವು ಆರೋಪ ಮಾಡಿರ್ತಕ್ಕಂಥದ್ದು ವಿಧಾನಸೌಧದಲ್ಲಿ, ನಿಮಗೆ ಸಾಕ್ಷ್ಯಗಳಿದ್ರೆ, ನಿಮಗೆ ಆಧಾರಗಳಿದ್ರೆ, ಅಥವಾ ನಿಮಗೆ ನಿಜ ಅನ್ಸಿದ್ರೆ ನೀವು ಈ ತನಿಖೆಯನ್ನ ಏನು ನೀವು ಆರೋಪ ಮಾಡಿದ್ದೀರಿ, BY Vijayendra ಅವ್ರ ಮೇಲೆ ಏನು ಆರೋಪ ಮಾಡಿದ್ದೀರಿ, ಈ ತನಿಖೆಯನ್ನ ಕೂಡಲೇ ಸಿಬಿಐಗೆ ವಹಿಸಿ, ಕೂಡಲೇ ಸಿಬಿಐಗೆ ವಹಿಸಿ. ಅದರ ಜೊತೆಗೆ ಆ ವರದಿಯಲ್ಲಿ ಏನಿದೆ ಆ ವರದಿಯನ್ನು ಕೂಡ ತನಿಖೆಯನ್ನ ಮಾಡಿಸಿ. ಆ ವರದಿಯನ್ನು ಕೂಡ ವಿಸ್ತೃತವಾಗಿ ಇಲ್ಲಿ ತನಕ ಮಾಡಲಿಲ್ಲ, ನೀವು ಕೂಡ ಮಾಡಿ ಆ ವರದಿಯನ್ನು ತನಿಖೆಗೊಳಿಸಿ, ಈ ಆರೋಪವನ್ನು ತನಿಖೆಗೊಳಿಸಿ ಅಂತಕ್ಕಂಥದ್ದು. ಇಲ್ಲದಿದ್ರೆ ನೀವೊಬ್ರು ಪುಕ್ಕಲು ಮುಖ್ಯಮಂತ್ರಿ ಅಂತ ನಾವು ಕರಿತೀವಿ. ಇದ್ರ ಜೊತೆಗೆ ನೀವು ಪಿಕ್ ಅಂಡ್ ಚಾಯ್ಸ್ ಆಗ್ಬಿಟ್ಟಿದ್ದೀರಿ ಇವತ್ತು ಕರ್ನಾಟಕದ ಜನಕ್ಕೆ. ನಿಮ್ಮ ಮೇಲೆ ಆರೋಪ ಬಂದಿದ್ದನ್ನ ಏನು ಮೂಡ ಹಗರಣದಲ್ಲಿ ನೀವು ಸಿಕ್ಕಾಕೊಂಡಿದ್ದೀರಾ, ನಿಮ್ಮ ಮೇಲೆ ಆರೋಪ ಇದೆ, ಸುಮಾರು 700 ಕೋಟಿ 800 ಕೋಟಿ ಈ ರೀತಿ ವಿವಿಧ ಸ್ತರಗಳಲ್ಲಿ ವಿವಿಧ ರೀತಿಯಲ್ಲಿ ಆರೋಪಗಳು ಬರ್ತಾ ಇದೆ. ಅದರ ಜೊತೆಗೆ ವಾಲ್ಮೀಕಿ ಹಗರಣದಲ್ಲಿ ಸುಮಾರು 187 ಕೋಟಿ, 187 ಕೋಟಿ, 187 ಕೋಟಿ ಅಂತ ಎಲ್ಲ ಚರ್ಚೆ ಆದ್ಮೇಲೆ ನೀವೇ ವಿಧಾನಸೌಧದಲ್ಲಿ ಮಾತಾಡಿದ್ದೀರಾ, ಇಲ್ಲ ರೀ 187 ಕೋಟಿ ಅಲ್ಲ, ಬರೇ 87 ಕೋಟಿ. ಮೂಡ ಹಗರಣವನ್ನು ಸಿಬಿಐ ವಹಿಸಿ, ಏನು ವಾಲ್ಮೀಕಿ ಹಗರಣ ಇದೆ ಇದನ್ನು ಕೂಡ ಸಿಬಿಐ ವಹಿಸಿ, ಅದರ ಜೊತೆಗೆ ಅಬಕಾರಿಯಲ್ಲಿ ಮೊನ್ನೆ ಅಬಕಾರಿ ಇಲಾಖೆಯಲ್ಲಿ ಟ್ರಾನ್ಸ್ಫರ್ಗೆ ಹಣವನ್ನ ಕೇಳ್ತಿದ್ದಾರೆ ಅಂತಕ್ಕಂಥದ್ರ ಜೊತೆಗೆ ಒಂದು ಆತ್ಮಹತ್ಯೆ ನಡೆಯುತ್ತೆ, ಆ ಹಗರಣವನ್ನು ಕೂಡ ತನಿಖೆಗೆ ವಹಿಸಿ, ಕರ್ನಾಟಕದಲ್ಲಿ ಇಲ್ಲಿ ತನಕ ಏನೇನು ಆರೋಪ ಮಾಡಿದ್ರೆ ಅದನ್ನು ವಹಿಸಿ. ಇದಿಷ್ಟೇ ಅಲ್ಲ, ನೀವಿವತ್ತು ಏನು ಕೋವಿಡ್ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಹಗರಣ ನಡೀತಾ ಇದೆ ಅಂತ ಹೇಳಿದ್ರಿ, ಇದನ್ನು ತನಿಖೆಗೊಳಿಸಿ. ಯಾಕೆ ಅಂತಂದ್ರೆ ನೀವೊಬ್ರು ಭ್ರಷ್ಟಾಚಾರ ಇಲ್ಲದೆ ಇರತಕ್ಕಂಥದ್ದು ಅಂತ ನೀವು ಸ್ವಯಂ ಘೋಷಿಸಿದ್ದೀರಾ. ಇದೆಲ್ಲದನ್ನು ನೀವು ಏನ್ ಸ್ವಯಂ ಘೋಷಣೆ ಮಾಡ್ಕೊಂಡಿದ್ದೀರಾ, ಇದು ಜನ ನಂಬಬೇಕು ಅಂತಾದ್ರೆ, ಜನ ಒಪ್ಪಬೇಕು ಅಂತಾದ್ರೆ ನೀವು ಎಲ್ಲ ಹಗರಣಗಳನ್ನು ಕೂಡ ತನಿಖೆಗೊಳಿಸಿ. ಒಂದ್ಸಾರಿ ಕರ್ನಾಟಕದಲ್ಲಿ ದೂದ್ ಕಾ ದೂದ್ ಪಾನಿ ಕಾ ಪಾನಿ ಆಗೋಗ್ಬಿಡ್ಲಿ ನಿಮ್ ಕಾಲದಲ್ಲಿ. ಯಾರನ್ನೂ ರಕ್ಷಣೆ ಮಾಡಬೇಡಿ, ಯಾರನ್ನೂ ರಕ್ಷಣೆ ಮಾಡಬೇಕು ಅಂತಕ್ಕಂಥ ಅಪೇಕ್ಷೆನೂ ನಮ್ದಿಲ್ಲ.
ಸುದ್ದಿಗೋಷ್ಠಿಯಲ್ಲಿ ಸಚಿನ್, ಕೇಶವ, ಪುಷ್ಪರಾಜ್, ಈಶ್ವರಳ್ಳಿ ಮಹೇಶ್ ಉಪಸ್ಥಿತರಿದ್ದರು.
ರಾಜ್ಯ ಸರ್ಕಾರ ರಾಜ್ಯದ ಗೋಶಾಲೆಗಳಿಗೆ ಒಂದು ತಿಂಗಳ ಅನುದಾನವನ್ನು 2 ವರ್ಷಗಳ ನಂತರ ನೀಡಿದೆ. 2023-24 ಅನುದಾನ ನೀಡದೆ 2024-25ರಲ್ಲಿ ಕಣ್ಣೊರೆಸುವ ತಂತ್ರವಾಗಿ ಕೇವಲ ಒಂದು ತಿಂಗಳ ಅನುದಾನ ನೀಡಿ ಸಾಂವಿಧಾನಿಕವಾಗಿ ನಿಗದಿಪಡಿಸಿದ ಗೋಶಾಲೆ ಮತ್ತು ಗೋವುಗಳ ಅನುದಾನವನ್ನು ತನಗೆ ಮತ ಬರುವ ಬಿಟ್ಟಿ ಭಾಗ್ಯಗಳಿಗೆ ಬಳಸಿ ಗೋವುಗಳ ಬದುಕುವ ಹಕ್ಕನ್ನು ಕಸಿದುಕೊಳ್ಳುತ್ತಿದೆ. ಇದನ್ನು ಪ್ರಶ್ನಿಸಬೇಕಾದ ಹಿಂದುತ್ವ ಸಿದ್ಧಾಂತ ಹೆಸರಿನ ಬಿಜೆಪಿಯ ಜಾಣತನ ಖಂಡನೀಯ ಎಂದು ಕಾಮಧೇನು ಗೋಸೇವಾ ಟ್ರಸ್ಟ್ ಅಧ್ಯಕ್ಷ ನಾಗೇಶ್ ಅಂಗಿರಸ ಹೇಳಿದರು.
ಭಾಗವಾಗಿ ಕರ್ನಾಟಕ ರಾಜ್ಯದ ಅಥವಾ ಯಾವುದೇ ದೇಶದಲ್ಲಿ ಗೋ ಸಂರಕ್ಷಣೆ ಎಂದು ಒಂದು ಚಳುವಳಿಯಾಗಿ ಬೆಳಿಬೇಕು ಅನ್ನೋದು ನಮ್ಮ ನಿಲುವು. ಇದೊಂದು ಮೂವ್ಮೆಂಟ್ ಆಗಿ ಬೆಳಿಬೇಕು. ಅದು ಒಬ್ಬ ವ್ಯಕ್ತಿಯಿಂದ, ಒಂದು ಸಂಸ್ಥೆಯಿಂದ ಮಾಡುವಂತ ಕೆಲಸ ಇಲ್ಲ. ಯಾಕೆಂತ ಹೇಳಿದ್ರೆ ಗೋವು ಅನ್ನೋದು ಭಾರತದ ಒಂದು ಧಾರ್ಮಿಕವನ್ನು ಹೊರತುಪಡಿಸಿಯೂ ಒಂದು ಅವಿಭಾಜ್ಯ ಅಂಗ. ಮನುಷ್ಯನೊಟ್ಟಿಗೆ ಸಂಬಂಧ ಬೆಸೆದು ಮಣ್ಣು, ಕೃಷಿ, ಬೇರೆ ಬೇರೆ ತರ ಅವನ ಒಂದು ಆರೋಗ್ಯ ಇರ್ಬೋದು, ಎಲ್ಲ ಜೊತೆ ಜೊತೆಗೆ ಬೆಳೆದಂತ ಒಂದು ಪ್ರಾಣಿ ಇವತ್ತು ಗೋ ಸಂಕುಲ. ನಾವು ಅತ್ಯಂತ ವಿಷಾದಕರವಾಗಿ ಹೇಳಬೇಕು ಅಂತ ಹೇಳಿದ್ರೆ, ಇವತ್ತು ಏನು ಹಸಿರು ಕ್ರಾಂತಿಯ ಭ್ರಮೆಗೆ ಬಿದ್ದಂತ ಸರ್ಕಾರಗಳ ನೀತಿಯಿಂದಾಗಿ ಇವತ್ತು ಕೃಷಿ ಭೂಮಿ ಬಂಜರು ಬೀಳ್ತಾ ಇದೆ. ಪಂಜಾಬ್ನಂತ ಅತ್ಯಂತ ಸಮೃದ್ಧವಾದ ಗೋಧಿ ಬೆಳೆಯುವ ಕಣಜ ಅಂತ ಹೇಳಿರ್ತಕ್ಕಂಥ ರಾಜ್ಯ ಇವತ್ತು ಮಿತಿ ಮೀರಿದ ಕ್ಯಾನ್ಸರ್ ಪೇಷಂಟ್ಗಳನ್ನ ಹೊಂದುವ ಪರಿಸ್ಥಿತಿ ಬಂದಿದೆ. ಬಟಿಂಡಾದಿಂದ ಅಮೃತ್ಸರದವರೆಗೆ ಕ್ಯಾನ್ಸರ್ ಪೇಷಂಟ್ಗಳಿಗೆ ಒಂದು ಟ್ರೈನ್ ಅನ್ನು ಬಿಟ್ಟಿದ್ದಾರೆ. ಇವತ್ತು ಮಲೆಬೆನ್ನೂರು, ನಾವು ಗಂಗಾವತಿ ಅಂತ ಭತ್ತ ಬೆಳೆಯುವಂತ ಏರಿಯಾಗಳಲ್ಲಿ ಒಂದು ರಿಪೋರ್ಟ್ ಇದೆ, ಇನ್ನು 5ರಿಂದ 6 ವರ್ಷದಲ್ಲಿ ಆ ಮಣ್ಣು ನಿಷ್ಪ್ರಯೋಜಕ ಆಗುತ್ತೆ ಅಂತ. ಮಂಡ್ಯ ಭಾಗದಲ್ಲಿ ಇವತ್ತು ಏನ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ರೈತರ ಅವರ ಹೊಲಗಳಿಗೆ ಮಿತಿ ಮೀರಿದ ಕೆಮಿಕಲಿನ ಪರಿಣಾಮ ಕೆರೆಯಲ್ಲಿರ್ತಕ್ಕಂಥ ಗೋಡು ಮಣ್ಣನ್ನ ಹೊಲಕ್ಕೆ ತಂದು ಮತ್ತೆ ಅದನ್ನ ಫಲವತ್ತತೆಗೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ ಮಿತಿ ಮೀರಿದ ರಾಸಾಯನಿಕಗಳ ಪ್ರಯೋಗ, ಗೋವಿನ ನಿರ್ಲಕ್ಷ್ಯತೆ. ನಾವು ಗೋವನ್ನ ಇವತ್ತು ಬರೀ ಧಾರ್ಮಿಕ ಕೇಂದ್ರವಾಗಿ ಮಾತ್ರ ಉಪಯೋಗಿಸಿಕೊಂಡು ಧರ್ಮದ ಆಧಾರದಲ್ಲಿ ಗೋವನ್ನ ಉಳಿಸ್ತೀವಿ ಅಂತ ಹೊರಟು ಒಂದಷ್ಟು ಅವಘಡಗಳು ನೋಡ್ತೇವೆ. ಅದನ್ನ ಹೊರತುಪಡಿಸುವ ಸಹ ಇವತ್ತು ಗೋವು ಉಳುವು ಅನ್ನೋದು ಒಂದು ಕೈಗಾರಿಕೆಯಾಗಿ ದೇಶದಲ್ಲಿ ಬದಲಾಗ್ತಾ ಇದೆ. ಇವತ್ತು ಮೊನ್ನೆ ಅಷ್ಟೇ ಗುಜರಾತ್ ಅಲ್ಲಿ ಓಪನ್ ಆಯಿತು. ನಮ್ಮ ಕಲ್ಪನೆ ಇರೋದೇ ಇವತ್ತು ಗೋಬರ್ ಗ್ಯಾಸ್, ಗೋವಿನ ಏನು ಅದರ ಅನಿಲದಿಂದ ವಾಹನಗಳನ್ನ ಓಡಿಸುವಂತ ಒಂದು ಪರಿಕಲ್ಪನೆ ಬಂದಿದೆ, ಚಾಲುವಾಗಿದೆ. ಇವತ್ತು ಸುಮಾರು ಒಂದು 1000 1200 ರೂಪಾಯಿಗೆ ನೀವು ಇವತ್ತು ಪೆಟ್ರೋಲ್ ಕೆಮಿಕಲ್ ಗ್ಯಾಸ್ ಅನ್ನ ಉಪಯೋಗಿಸ್ತಿದ್ದಾರೆ. ಅದನ್ನು ನಾವು 400 ರೂಪಾಯಿ ಕೊಡ್ಬೋದು ಇವತ್ತು. ಈ ತರ ಸಂಶೋಧನೆಗಳು ನಡಿಬೇಕು. ಗೋವಿನ ವಿಷಯದಲ್ಲಿ ಸರ್ಕಾರಗಳು ನಿರ್ಲಕ್ಷ್ಯ ತೋರಿದಾವೆ. ಗೋವನ್ನು ಸಾಕುವಂತ ಧಾರ್ಮಿಕ ಸಂಸ್ಥೆಗಳಿಗೆ ಏನಂದ್ರೆ ಗೋವು ಅನ್ನೋದು ಒಂದು ರಕ್ಷಣಾತ್ಮಕ ಆಟ ಅಂತ ನಾವು ಕ್ರಿಕೆಟ್ ಹೇಳ್ತೇವೆ, ಅಷ್ಟಾಗಿದೆ ಬಿಟ್ರೆ ಅದಕ್ಕೆ ಸಂಬಂಧಪಟ್ಟಂಗೆ ಅನ್ವೇಷಣೆಗೆ ಎಲ್ಲೂ ಅವರು ಸಹ ಮಹತ್ವ ಕೊಡ್ತಾ ಇಲ್ಲ. ಇವತ್ತು ಗೋವಿನ ಏನು ವೆಟರ್ನರಿ ಇವತ್ತು ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳು ಇದರ ಬಗ್ಗೆ ಸಂಶೋಧನೆ ನಡಿಬೇಕು ವಿಸ್ತೃತವಾಗಿ. ಇವತ್ತು ಯಾವ ಮಟ್ಟಕ್ಕೆ ಬಂದ್ರೆ ಒಂದು ದೇಶಿ ಹಸುವನ್ನ, ಎರಡು ದೇಶಿ ಹಸುವನ್ನ ಸಾಕಿ ಒಂದು ಸಂಸಾರ ಬದುಕಬಹುದು.
ಆದರೆ ದುರ್ದೈವ ಅಂತ ಹೇಳಿದ್ರೆ ನಾವು ಬ್ಯಾಂಕ್ಗಳಲ್ಲಿ ಇವತ್ತು ನಾವು ಇದರ ಗೊಬ್ಬರಗಳನ್ನು ತಯಾರು ಮಾಡ್ತೀವಿ, ವೈದ್ಯಕೀಯ ಉತ್ಪನ್ನಗಳನ್ನು ತಯಾರು ಮಾಡ್ತೀವಿ, ಪಿನಾಯಿಲ್ ಸೋಪ್ನಂತ ವಸ್ತುಗಳನ್ನು ತಯಾರು ಮಾಡ್ತೀವಿ. ನಮಗೆ ಫೈನಾನ್ಸ್ ಮಾಡಿ ಬ್ಯಾಂಕಲ್ಲಿ ಹೋದ್ರೆ ಇವತ್ತು ಬ್ಯಾಂಕಲ್ಲಿ ಬರೀ ನಬಾರ್ಡ್ ಸ್ಕೀಮ್ ಅಂತ ಹೇಳ್ತಾರೆ. ಅಂದ್ರೆ ನೀವು ಕಟ್ಟಡಕ್ಕೆ ಎಷ್ಟು ಬೇಕು, ಹಾಲು ಎಷ್ಟು ಕೊಡುತ್ತೆ, ಲಾಭ ಎಷ್ಟು ಬರುತ್ತೆ, ಇಷ್ಟೇ ಬಿಟ್ರೆ ಅದರ ಹೊರತುಪಡಿಸಿ ಗೋವನ್ನ ಬರೀ ಹಾಲಲ್ಲಿ ಮಾತ್ರ ನೋಡುವಂತ ಇದು ಭಾರತದಲ್ಲಿ ಏನು ಬದಲಾಗಿಲ್ಲ ಇವತ್ತು. ಇದು ಅತ್ಯಂತ ದುರದೃಷ್ಟಕರ. ಹಾಲು ಒಂದು ಬೋನಸ್ ಬಿಟ್ರೆ ಗೋವಿನ ಉತ್ಪನ್ನ ಇದೆಯಲ್ಲ, ಅದು ಅದ್ಭುತ. ಅದನ್ನ ಸಮಾಜಕ್ಕೆ ತಿಳಿಸ್ಬೇಕನ್ನೋ ಪ್ರಯತ್ನದಿಂದ ನಾವು ಒಂದು ಚಳುವಳಿ ರೂಪದಲ್ಲಿ ಇವತ್ತು ಗೋ ಸಂರಕ್ಷಣಾ ಕಾರ್ಯಕ್ಕೆ ಕೈ ಹಾಕಿ ಒಂದು ಹಂತದಲ್ಲಿ ಕುಂಟುತ್ತಾ ಸಾಗಿ ನಿಮ್ಮ ಅತ್ಯಂತ ಪ್ರಮುಖ ಬೆಂಬಲದಿಂದ ಇವತ್ತು ಒಂದು ಸಣ್ಣವಾದ ಒಂದು ಸ್ಪಷ್ಟವಾದ ಒಂದು ರೂಪವನ್ನ ಪಡೆದುಕೊಂಡು ಈ ಮಟ್ಟಕ್ಕೆ ಮಾತಾಡುವಂತ ಹಂತಕ್ಕೆ ತಲುಪಿದೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಅಕ್ರಮವಾಗಿ ಗೋವು ಕಳ್ಳತನ ಹೆಚ್ಚಾಗುತ್ತಿದ್ದು, ರಾಜ್ಯ ಸರ್ಕಾರ ಇದರ ಬಗ್ಗೆ ಗಮನ ಹರಿಸಿ ಗೋವುಗಳ ರಕ್ಷಣೆ ಮಾಡಬೇಕಿದೆ ಎಂದರು.
ಒಂದು ದಿನಕ್ಕೆ 70 ರೂಪಾಯಿ ಅಂತ ಸರ್ಕಾರದ ವೆಚ್ಚ ನಿಗದಿ ಮಾಡಿದೆ. ಒಂದು ಗೋಶಾಲೆಗೆ 200 ಹಸುಗಳಿಗೆ ಮಾತ್ರ ಕೊಡಬೇಕು ಅನ್ನೋದು ನಿಯಮ ನಿಗದಿಯಾಗಿದೆ. ನಮ್ಮ ಹತ್ರ 1000 ಇರ್ಬೋದು, ಬರೀ 200 ಹಸುಗಳಿಗೆ ಒಂದು ದಿನಕ್ಕೆ 70 ರೂಪಾಯಿ ಹಂಗೆ 25% 17 ರೂಪಾಯಿ ಸರ್ಕಾರ ಕೊಡಬೇಕು ಅಂತಿದೆ ಇಲಾಖೆ ಮೂಲಕ. ಇನ್ನು 52 ರೂಪಾಯಿ ನಾವು ಹಾಕ್ಬೇಕು, ಅದಕ್ಕೆ ನಾವು ಸರ್ಕಾರಕ್ಕೆ ಸಾಕ್ತೀವಿ ಅಂತ ಒಂದಷ್ಟು ಒಡಂಬಡಿಕೆ ಆಗ್ಬೇಕು, ಕಾನೂನುಬದ್ಧವಾಗಿ ದಾಖಲಾಗಬೇಕು. ಎಲ್ಲ ಸರ್ಕಾರದ ಮಾನದಂಡಕ್ಕೆ ಏನಿದೆಯೋ ಅದರ ಪ್ರಕಾರ ಎಲ್ಲ ರಿಜಿಸ್ಟರ್ಡ್ ಸಂಸ್ಥೆಗಳಿಗೆ ಮಾತ್ರ ಈ ಸೌಲಭ್ಯ ಇದೆ. ಆದ್ರೆ ದುರ್ದೈವ ಅಂತ ಹೇಳಿದ್ರೆ ಕಳೆದ ಸುಮಾರು ನಾನು 10 ವರ್ಷದ ಮಾಹಿತಿ ಹಕ್ಕನ ಒಂದು ಇದನ್ನ ತೆಗೆದುಕೊಂಡಿದ್ದೇನೆ ನಾನು ಮಾಹಿತಿ ಹಕ್ಕಲ ಇಲಾಖೆಯಿಂದ. ಯಾವ ಗೋವಿನ ಜಪ ಮಾಡುವಂತ ಸರ್ಕಾರಗಳು ಅಥವಾ ಗೋವಧೆಯನ್ನ ಬೆಂಬಲಿಸುವಂತ ಸರ್ಕಾರಗಳೇ ಇರ್ಬೋದು, ಎಲ್ಲಾ ಸರ್ಕಾರಗಳು ಕಾಲಕಾಲಕ್ಕೆ ಗೋವನ್ನ ಅತ್ಯಂತ ನಿರ್ಲಕ್ಷಿತವಾಗಿ ಕಂಡದ್ದೇ ನಾವು ಎದ್ದು ಕಾಣ್ತಾ ಇದೆ. ಎಲ್ಲೋ ಕಾಟಾಚಾರಕ್ಕೆ ಸ್ವಲ್ಪ ಅನುದಾನವನ್ನು ಬಿಡುಗಡೆ ಮಾಡಿ ಕೊಟ್ಟು ಅಂತ ಮಾಡಿ ಇವತ್ತು ಗೋವನ್ನ ಒಂದು ಕುರಿ ಕೋಳಿಗಳಂಗೆ ಒಂದು ಮಾಂಸದ ವಸ್ತು ಅಂತ ಏನು ಬಿಂಬಿಸಕ್ಕೆ ವ್ಯವಸ್ಥಿತವಾದ ಷಡ್ಯಂತ್ರ ನಡೀತಾ ಇದೆ. ಅದರ ಭಾಗವಾಗಿ ಆಳಿದ ಎಲ್ಲ ಸರ್ಕಾರಗಳು ಸಹಕಾರ ನೀಡಿದ್ದು ಕಂಡು ಬರ್ತಾ ಇದೆ. ಇವತ್ತು ಕಳೆದ 2 ವರ್ಷದಿಂದ 23, 24, 24, 25 ಈ 2 ಸಾಲಿನಲ್ಲಿ 2 ವರ್ಷದಲ್ಲಿ ಒಂದು ಗೋಶಾಲೆಗೆ 200 ಹಸುಗಳಿಗೆ ನಿಯಮಿತವಾಗಿ ದಿನಕ್ಕೆ 17 ರೂಪಾಯಿ ಹಂಗೆ ಸರ್ಕಾರ ಹಣವನ್ನು ಕೊಡಬೇಕಿತ್ತು. 23, 24ನೇ ಸಾಲಿನಲ್ಲಿ 1 ರೂಪಾಯಿನ ಇಡೀ ರಾಜ್ಯದಲ್ಲಿ ಬಿಡುಗಡೆ ಮಾಡಲಿಲ್ಲ. ಈಗ 24, 25ನೇ ಸಾಲಿನಲ್ಲಿ ನಾವು ಹಿಂದೆ ಒಂದ್ಸರಿ ಸರ್ಕಾರಕ್ಕೆ ಒಂದಷ್ಟು ಮನವಿ ಸಲ್ಲಿಸಿ ತಮ್ಮ ಮೂಲಕ ವಿಷಯ ತಿಳಿಸಿದವಾಗ ನಿಮ್ಮ ಒಂದು ಏನು ಪತ್ರಿಕೆಗಳಲ್ಲಿ ಎಲ್ಲ ಪ್ರಕಟವಾದ ನಂತರ ಇವತ್ತು ನೋಡಿ ಅದರ ಅಂಕಿಅಂಶ ಕೊಡಿ, ಒಂದು ತಿಂಗಳಿಗೆ ನಾದಷ್ಟು ಹಣವನ್ನ ಇವತ್ತು ಬಿಡುಗಡೆ ಮಾಡಿ ಸರ್ಕಾರ ಆದೇಶ ಹೊರಡಿಸಿದೆ. ಎಲ್ಲೋ ಒಂದು ಮೂಲೆಯಲ್ಲಿ ಕಣ್ಣೊರೆಸುವುದಂತ ಅಷ್ಟರ ಮಟ್ಟಿಗಾದರೂ ಒಂದು ಪ್ರಯೋಜನ ಆಗಿದೆ. ಇದು ನಿಮ್ಮ ಒಂದು ಬರವಣಿಗೆಯ ಪರಿಣಾಮ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಮೊದಲನೇದಾಗಿ ಆಭಾರಿಯಾಗಿದ್ದೇನೆ.
For 38 years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scob, Netherlands. Producing 30 tons of pellet feed per hour in our state-of-the-art facility. Nandan brand of cattle and poultry feeds. Collaborating with 600 plus broiler farms. Producing 1.5 million chicks monthly, 1,500 plus workforce, state-of-the-art chicken slaughtering facility processing up to 3,500 birds per hour. 45 plus Lifeline tender chicken outlets across Karnataka. At Lifeline Feeds, we're building a healthier future together.